ಹಾಗೂ ನಮ್ಮ ಈ ಒಂದು ವಾಲ್ಮೀಕಿ ಸಮುದಾಯದ ವತಿಯಿಂದ ಹಾಗೂ ತಾಲೂಕಿನ ಎಲ್ಲ ನಾಗರಿಕ ಸಮುದಾಯದ ವತಿಯಿಂದ ಇವತ್ತು ವಾಲ್ಮೀಕಿ ಜಯಂತ್ಯೋತ್ಸವವನ್ನು ಇವತ್ತು ವಿಜೃಂಭಣೆಯಿಂದ ತಾಲೂಕಿನಾದ್ಯಂತ ಇವತ್ತು ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ತಾಲೂಕಿನ ಮತ್ತು ಜಿಲ್ಲೆಯ ಎಲ್ಲ ಇವತ್ತು ಗಣ್ಯರು ಕೂಡ ಇವತ್ತು ಆಗಮಿಸ್ತಿದ್ದು, ಇಲ್ಲಿ ವಿಶೇಷವಾಗಿ ಇವತ್ತು ವಾಲ್ಮೀಕಿಯ ಏನು ಆ ಒಂದು ರಾಮಾಯಣ ಮತ್ತು ಆ ಒಂದು ಧರ್ಮಗ್ರಂಥದ ಅವರ ಒಂದು ವಿಚಾರಗಳ ಬಗ್ಗೆ ಮತ್ತು ಸಮಾಜಕ್ಕೆ ಅವರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ಜೀವನ ಚರಿತ್ರೆಯ ವಿಚಾರವಾಗಿ ಮಾಹಿತಿಗಳನ್ನು ಹಂಚೋದಿಕ್ಕೆ ಮತ್ತು ಅವರ ಮಾರ್ಗದರ್ಶನದಲ್ಲಿ ಇಡೀ ಈ ನಾಗರಿಕ ಸಮಾಜ ಮುಂದಿನ ದಿನಗಳಲ್ಲಿ ಒಬ್ಬ ವಾಲ್ಮೀಕಿಯ ಅಂತಹ ಮಹರ್ಷಿಯ ಒಂದು ಜೀವನ ಚರಿತ್ರೆಯನ್ನು ಅರಿತು ಉತ್ತಮವಾದಂಥ ಜೀವನವನ್ನು ಮಾಡೋದಕ್ಕೆ ಒಂದು ಮಾರ್ಗ ಆಗಲಿ ಎಂಬ ದಿಶೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಭಾಳಷ್ಟು ವಿಜೃಂಭಣೆಯಿಂದ ಇವತ್ತು ಎಲ್ಲ ಈ ಒಂದು ಸಮುದಾಯದ ಜನಾಂಗದ ಮುಖಂಡರುಗಳು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಆಗಮಿಸಿ ಈ ಕಾರ್ಯಕ್ರಮವನ್ನು ಇವತ್ತು ಯಶಸ್ವಿಗೊಳಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಯುವಕ ಬಂಧುಗಳು ಇವತ್ತು ವಿಶೇಷವಾಗಿ ಬಂದು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ಒಳ್ಳೆ ಸಂಯಮ ಮತ್ತು ಶಿಸ್ತಿನಿಂದ ಈ ಒಂದು ನಾಯಕ ಒಂದು ಸಮುದಾಯದ ಮತ್ತು ವಾಲ್ಮೀಕಿ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಚರಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತಾ ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತು.
ಶಿರಾ ತಾಲೂಕಿನಲ್ಲಿ ಇಡೀ ತಾಲೂಕಿನ ವಾಲ್ಮೀಕಿ ಸಮಾಜ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರ ಒಂದು ಸಹಯೋಗದೊಂದಿಗೆ ಇಂದು ಒಂದು ಅದ್ಧೂರಿಯ ವಾಲ್ಮೀಕಿ ಜಯಂತ್ಯೋತ್ಸವನ ನಮ್ಮ ಇಡೀ ತಾಲೂಕಿನ ನಮ್ಮ ಸಮಾಜದ ಬಂಧುಗಳು ಎಲ್ಲ ಸೇರಿ ಇವತ್ತು ಒಂದು ಅದ್ಧೂರಿಯ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತಿದ್ದೀವಿ. ಇದು ಇಡೀ ವಿಶ್ವಕ್ಕೇನೆ ಒಂದು ಮಹಾಕಾವ್ಯ ರಾಮಾಯಣ ಅಂತ ಕೊಟ್ಟಂಥ ವ್ಯಕ್ತಿ ಶ್ರೀ ಮಹರ್ಷಿ ವಾಲ್ಮೀಕಿಯವರು. ಹಾಗಾಗಿ ನಮ್ಮ ಜನಾಂಗದವರು ಇವತ್ತು ಸುಮಾರು ವರ್ಷಗಳ ಹಿಂದೆ ನಡೆದಿದ್ದು, ಈ ಸುಮಾರು ಒಂದು 10-15 ವರ್ಷದ ಹಿಂದೆ ನಡೆದಿದ್ದು, ಈ ಎಂದೂ ನಡೆದಿರಲಿಲ್ಲ. ಇಂಥ ಅದ್ಭುತವಾಗಿ ಒಂದು ಅದ್ಧೂರಿಯ ನಮ್ಮ ಜನಾಂಗದ ಎಲ್ಲ ಯುವ ಮುಖಂಡರುಗಳು ಹಾಗೂ ಮಹಿಳಾ ಮಣಿಗಳು ಹಾಗೂ ಎಲ್ಲ ಪಕ್ಷಗಳ ರಾಜಕೀಯ ಮುಖಂಡರುಗಳ ಸಹಕಾರದೊಂದಿಗೆ ಇವತ್ತೊಂದು ವಿಜೃಂಭಣೆಯಿಂದ ಒಂದು ಜಯಂತಿ ಆಚರಿಸ್ತಿದ್ವಿ. ಎಲ್ಲರಿಗೂ ಶುಭವಾಗಲಿ.
ಐತಿಹಾಸಿಕ ದಿನ ಏನಪ್ಪ ಅಂತಂದ್ರೆ, ನಮ್ಮ ವಾಲ್ಮೀಕಿ ಸಮಾಜದ ಮುಖಂಡರುಗಳು ಮತ್ತು ಎಲ್ಲ ಸಮಾಜದ ವಾಲ್ಮೀಕಿ ಸಮೂಹದ ಎಲ್ಲ ಪದಾಧಿಕಾರಿಗಳು ಬಂಧುಗಳು ಇವತ್ತು ಅದ್ದೂರಿಯಾಗಿ ವಾಲ್ಮೀಕಿ ಜಯಂತಿಯನ್ನ ಪ್ರಪ್ರಥಮ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ಇವತ್ತು ಇವತ್ತು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ನಮ್ಮ ಎಲ್ಲ ಯುವಕ ಮಿತ್ರರು ಜಾಸ್ತಿ ಒತ್ತು ಕೊಟ್ಟಿದ್ದಾರೆ. ಅದರಲ್ಲಿ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರ ಸ್ನೇಹಿತರಾಗಿದ್ದ ಬಂಡೆ ರಾಮಕೃಷ್ಣ ಅವರು, ನಮ್ಮ ಚಂಗಾವರ ಶಿವು ಅವರು, ನಮ್ಮ ಮಂಜುನಾಥ್ರವರು, ನಮ್ಮ ಹೆಸರು ರಾಕೇಶ್ ಬಾಬು ಅವರು ಮತ್ತು ನಮ್ಮ ಶಿವು ಅವರು, ನಮ್ಮ ಶಿವಣ್ಣವರು ಮತ್ತು ಎಲ್ಲ ನಮ್ಮ ಮಂಜುನಾಥ್ ಅವರು, ಎಲ್ಲರೂ ಎಲ್ಲ ಯುವಕ ಮಿತ್ರರು ಇವತ್ತು ಹೆಚ್ಚಿನಾಗಿ ಒತ್ತು ಕೊಟ್ಟಿದ್ದಾರೆ.
ಎಲ್ಲ ಯುವಕರು ಮಿತ್ರರು.
ಯಾಕಂದ್ರೆ ಇದು ಮಾಡಬೇಕು. ಈ ಜಯಂತಿಗಳನ್ನ ನಾವು ಯಾಕೆ ಮಾಡ್ತೀವಪ್ಪ ಅಂತಂದ್ರೆ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ, ಈ ಸಮಾಜದಲ್ಲಿ ಯಾರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದ್ದಾರೆ ಅಂತೇಳಿ ಈ ಸರ್ಕಾರ ಕುರ್ಚ ಅಂಥ ಸಮುದಾಯಗಳನ್ನು ಕುರ್ಚಿ ಇವತ್ತು ಆ ಜಯಂತಿಗಳನ್ನು ಮಾಡೋಕ್ಕೆ ಇವತ್ತೆಲ್ಲ ಜಯಂತಿಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಒಂದು ಈ ರಾಜ್ಯದಲ್ಲಿ ಹಿಂದುಳಿತಕ್ಕಂಥ ಒಂದು ರಾಜಕೀಯವಾಗಿ ಶೈಕ್ಷಣಿಕವಾಗಿ ಹಿಂದುಳಿತಕ್ಕಂಥ ಸಮಾಜ ಇದೆ, ಅದು ವಾಲ್ಮೀಕಿ ಸಮಾಜ ಇದೆ. ಸ್ವಲ್ಪ ಇನ್ನು ಅವರು ರಾಜಕೀಯವಾಗಿ ಆರ್ಥಿಕವಾಗಿ ಇನ್ನೂ ಮುಂದೆ ಬರೋಕ್ಕಾಗಿಲ್ಲ. ಯಾಕಂದ್ರೆ ಸಮಾಜದಲ್ಲಿ ಹೆಚ್ಚಿನದಾಗಿ ವಿದ್ಯಾವಂತರು ಆಗಲಿಲ್ಲ. ಸಮಾಜದಲ್ಲಿ ಆ ಮಕ್ಕಳನ್ನ ಹೆಚ್ಚಿನದಾಗಿ ವಿದ್ಯಾವಂತ ಕಳ್ಸೋಕ್ಕೆ ಅವರು ಪಾಪ ಈ ಬರಗಾಲವನ್ನು ಹೆಚ್ಕೊಂಡು ಏನೂ ಈ ಸಮಾಜದಲ್ಲಿ ಮಾಡೋಕ್ಕಾಗಲಿಲ್ಲ. ಈಗ ಕಾಲ ಕೂಡ ಬಂದಿದೆ. ಈ ವಾಲ್ಮೀಕಿ ಜಯಂತಿಯ ಒಂದು ಸಂದರ್ಭದಲ್ಲಿ ಅವರೆಲ್ಲ ತಮ್ಮ ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಕೊಟ್ಟು ರಾಜಕೀಯವಾಗಿ ಶೈಕ್ಷಣಿಕವಾಗಿ ಆ ಕುಟುಂಬ ಆ ಸಮಾಜ ಮುಂದಕ್ಕೆ ಬರಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭ.
ಈ ದಿನ ನಮ್ಮ ಶಿರಾ ತಾಲೂಕಿಗೆ ಒಂದು ಸುದಿನ ಅಂತಂದು ನಾನು ಭಾವಿಸ್ತೀನಿ. ಈ ಒಂದು ನಮ್ಮ ಶಿರಾ ತಾಲೂಕಿನ ಎಲ್ಲ ನನ್ನ ನಾಯಕ ಜನಾಂಗದ ಕುಲ ಬಾಂಧವರು ಒಗ್ಗಟ್ಟಾಗಿ ಸೇರಿ, ಯುವ ಮಿತ್ರರು ಎಲ್ಲ ಸೇರಿ ಪ್ರತಿಯೊಂದು ಊರಿನಲ್ಲೂ ಪ್ರತಿಯೊಂದು 5-5 ಮನೆ, 10-10 ಮನೆ, 500 ಮನೆ ಇರೋ ಎಲ್ಲ ನಮ್ಮ ಜನಾಂಗದ ಯುವಕರು ಎಲ್ಲ ಸನ್ಮಿತ್ರರು ವರ್ಷಾಚರಣೆಯನ್ನು ವಿಜೃಂಭಣದ ರೀತಿಯಿಂದ ನೆರವೇರಿಸಬೇಕಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ.
ಬಾ ಅಣ್ಣ, ಬಾರಣ್ಣ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ನನ್ನ ಆತ್ಮೀಯ ಕುಲ ಬಾಂಧವರು ಮತ್ತು ಹಿತೈಷಿಗಳು, ಬಂಧು ಬಳಗದವರು ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಮುಂದಿನ ನಮ್ಮ ಯುವ ಪೀಳಿಗೆಗೆ ಒಂದು ಒಳ್ಳೆ ದಾರಿ ಮಾರ್ಗ ಆಗಬೇಕು.
ರಾಮಕೃಷ್ಣ ಕಾಣಲ್ಲ.
ಈ ಮಹರ್ಷಿ ವಾಲ್ಮೀಕಿಯ ಆದರ್ಶಗಳು ಮತ್ತು ಅವರು ಬರೆದಿದ್ದಂಥ ರಾಮಾಯಣದ ಸತ್ಯ ಸಾರಾಂಶಗಳು ಈ ಮುಂದಿನ ಯುವ ಪೀಳಿಗೆಗೆ ಅರಿವು ಮೂಡಿಸಬೇಕು ಅಂತ ಭಾವಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿರುವ ಎಲ್ಲ ನನ್ನ ಯುವಕ ಮಿತ್ರರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು.